ಗ್ರಂಥಾಲಯಗಳು ಹಾಗೂ ಉತ್ತಮ ಆರೋಗ್ಯ ಎರಡೂ ಮನುಷ್ಯನ ಜೀವನದ ಅವಿಭಾಜ್ಯ ಅಂಗವಾಗಿದೆ ಅಂತ ಹಿರಿಯ ಸಾಹಿತಿ ತೈಲೂರು ವೆಂಕಟಕೃಷ್ಣ ತಿಳಿಸಿದರು. ಮದ್ದೂರು ಪಟ್ಟಣದ ಮದ್ದೂರು ಟೌನ್ ಕ್ಲಬ್ ಆವರಣದಲ್ಲಿ ಗುರುವಾರ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಆರೋಗ್ಯ ಉಚಿತ ತಪಾಸಣಾ ಶಿಬಿರ ಮತ್ತು ಶ್ರೀ ಬಿಜಿಎಸ್ ಗ್ರಂಥಾಲಯ ಉದ್ಘಾಟಿಸಿ ಅವರು ಮಾತನಾಡಿದರು. ಪ್ರಸ್ತುತ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಜನರು ಹೆಚ್ಚು ಮಗ್ನರಾಗಿ ಪುಸ್ತಕಗಳನ್ನು ಓದುವ ಅಭಿರುಚಿ ಕಡಿಮೆಯಾಗ್ತಾ ಇರೋದು ಬೇಸರದ ಸಂಗತಿ ಅಂತ ಕಳವಳ ವ್ಯಕ್ತಪಡಿಸಿದ ಅವರು, ಉತ್ತಮ ಪುಸ್ತಕಗಳನ್ನು ಓದೋದ್ರಿಂದ ಜ್ಞಾನ ವೃದ್ಧಿಸೋದರ ಜೊತೆಗೆ ಮನಸ್ಸಿಗೆ ಒಂದು ರೀತಿಯ ಸಮಾಧಾನ ಹಾಗೂ ನೆಮ್ಮದಿ ಸಿಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ಹೆಚ್ಚೆಚ್ಚು ಪುಸ್ತಕಗಳನ್ನು ಓದುವ ಹವ್ಯಾಸ ರೂಢಿಸಿಕೊಳ್ಬೇಕು ಅಂತ ಸಲಹೆ ನೀಡಿದರು.
ಒಂದು ಕೌತುಕ ಆಗಿದೆ ಇದು. ಯಾಕೆಂತಂದರೆ ಇವತ್ತು ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಬಂದಿದೆ, ಮತ್ತು ಮೊಬೈಲ್ಗಳು ಬಂದಿದೆ, ಕೈಯಲ್ಲೇ ಪ್ರಪಂಚ ನೋಡುವಂಥ ಒಂದು ನವನಾಗರಿಕತೆ ಅಥವಾ ವಿಜ್ಞಾನಕ್ಕೆ ನಾವು ಬಂದ್ಬಿಟ್ಟಿದ್ದೀವಿ. ಹೀಗಾಗಿ ನಾವು ಪುಸ್ತಕವನ್ನು ತೆಗೆದು ಓದುವಂಥದ್ದನ್ನು ನಾವು ಮತ್ತೆ ಅಭ್ಯಾಸ ಮಾಡ್ಕೋಬೇಕು. ನಾವು ಬರೀ ಎಲೆಕ್ಟ್ರಾನಿಕ್ಸ್ ಮೀಡಿಯಾ, ವಿಡಿಯೋ ಮತ್ತು ಈ TV, ಈ ಮೊಬೈಲ್ಗಳಲ್ಲೇ ನಾವು ನೋಡ್ತಾ ಕೂತ್ಕೊಂಡ್ರೆ ನಮ್ಮ ಕಣ್ಣು, ನಮ್ಮ ಕಿವಿ, ನಮ್ಮ ಹೃದಯ, ನಮ್ಮ BP, ನಮ್ಮ ಶುಗರು ಯಾವುದೂ ಹಿಡಿತದಲ್ಲಿ ಇರಲ್ಲ. ಆದರೆ ನೀವು ಪುಸ್ತಕವನ್ನು ತೆರೆದು ನೋಡಿದಾಗ ಅಥವಾ ಓದಿದಾಗ ಪುಸ್ತಕವನ್ನು ಕೈಗೆ ಎತ್ಕೊಳ್ಳೋವರೆಗೂ ಒಂಥರ ಇರುತ್ತೆ. ನೀವಲ್ಲಿ ಒಂದೆರಡು ಪುಟವನ್ನು ತಿರುವು ಹಾಕಿದ ತಕ್ಷಣವೇ ನೀವು ನಿಮ್ಮನ್ನು ಅದು ಒಂದು ಒಂದು ಪ್ರಪಂಚಕ್ಕೆ ತಗೊಂಡು ಹೋಗುತ್ತೆ. ಯಾವುದೋ ಒಂದು ಶೂನ್ಯ ಪ್ರಪಂಚ ಅಥವಾ ಒಂದು ಜ್ಞಾನ ಪ್ರಪಂಚಕ್ಕೆ ಅದನ್ನು ತೆಗೆದುಕೊಂಡು ಹೋಗುತ್ತೆ.
ಆರೋಗ್ಯ ಶಿಬಿರದಲ್ಲಿ ಬಿಪಿ, ಶುಗರ್, ಎಸಿಜಿ ಹಾಗೂ ಅವಶ್ಯಕತೆ ಇದ್ದವರಿಗೆ ಎಕೋ, ಕಣ್ಣಿನ ದೋಷ, ಮೂಳೆ ಸಮಸ್ಯೆ ಹಾಗೂ ಸ್ತ್ರೀರೋಗ ತಜ್ಞರಿಂದ ಉಚಿತ ತಪಾಸಣೆ ಮತ್ತು ಮಾರ್ಗದರ್ಶನದ ಜೊತೆಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಉಚಿತವಾಗಿ ಔಷಧಿ ವಿತರಣೆ ಮಾಡಲಾಯಿತು. ಸುಯೋಗ್ ಆಸ್ಪತ್ರೆ ಅಧ್ಯಕ್ಷ ಡಾಕ್ಟರ್ ಎಸ್ಪಿ ಯೋಗಣ್ಣ, ಮುಖ್ಯ ಗ್ರಂಥಾಲಯಾಧಿಕಾರಿಗಳಾದ Krishnamurthy, TM Vajramuni, doctor Abhishek, doctor Kavyashree, doctor Sumanth, Maddur town ಕ್ಲಬ್ನ ಅಧ್ಯಕ್ಷ ಡಾಕ್ಟರ್ ಬಿ ಕೃಷ್ಣ, ಗೌರವಾಧ್ಯಕ್ಷ ಚೆನ್ನಯ್ಯ, ಕಾರ್ಯದರ್ಶಿ ಎ ದೊರೆಸ್ವಾಮಿ, ಕಾರ್ಯಕಾರಿ ಮಂಡಳಿ ಸದಸ್ಯರಾದ Vairamudi, KT Ramaswamy, A Ramachandru, MG Srikantaiah, Puttegowda, Lingegowda, ಸದಸ್ಯರಾದ ಎಂಕೆ ಪ್ರಭು, ಸತೀಶ್, ರಮೇಶ್, ಅಮರ್ ದೇವರಾಜು, ಎಸ್ ಚಂದ್ರ, ಜಯಶಂಕರ್, ಸತೀಶ್, ಉಮೇಶ್ ಇದ್ದರು. ಮದ್ದೂರು ಪಟ್ಟಣದ ಮದ್ದೂರು ಟೌನ್ನಲ್ಲಿ ನಡೆದಂತಹ ಸಭೆಯಲ್ಲಿ ಅಧ್ಯಕ್ಷ ಡಾಕ್ಟರ್ ಕೃಷ್ಣ ಮಾತನಾಡಿದರು. ಎಂಜಿ ಶ್ರೀಕಂಠಯ್ಯ, ಪ್ರಭು, ರಮೇಶ್, ಚಂದ್ರು, ಶಿವಣ್ಣ, ಜಯಶಂಕರ್, ಸತೀಶ್, ಉಮೇಶ್ ಹಾಜರಿದ್ದರು.